ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ರಿಚ್ ಪ್ರೋಟೀನ್ ಇರುವಂತಹ ಇನ್ಸ್ಟೆಂಟ್ ಕಡಲೆಕಾಳು ದೋಸೆ. ಈ ಕಡಲೆಕಾಳು ದೋಸೆಗೆ ಯಾವುದೇ ರೀತಿಯ ಈನೋ ಸೋಡಾ ಬಳಸದೆ 10 ನಿಮಿಷದಲ್ಲಿ ನಾವು ಬೇಕಾದಾಗ ಮಾಡ್ಕೊಳ್ಬೋದು, ಹಾಗೆ ರುಚಿಯಾಗಿರುತ್ತೆ. ಈಗ ನೋಡಿ, ಕಡಲೆಕಾಳನ್ನು ಒಂದು 7-8 ಅವರು ನೆನೆಸಿಟ್ಟಿದ್ದೀನಿ. ನೈಟಲ್ಲಿ ನೆನೆಸಿದ್ರೆ ಬೆಳಗ್ಗೆ ಮಾಡ್ಕೋಬೋದು, ಬೆಳಗ್ಗೆ ನೆನೆಸಿದ್ರೆ ನೈಟಲ್ಲಿ ಮಾಡ್ಕೋಬೋದು. 1 ಇಂಚು ಶುಂಠಿ, 1 ಕಪ್ ಆಗೋಷ್ಟು ಬನ್ಸಿ ರವೆ, ಹಾಗೆಯೇ ಅರ್ಧ ಕಪ್ಪು ಮೊಸರನ್ನು ತೊಗೊಂಡಿದ್ದೀನಿ. ಮೊಸರು ಆದಷ್ಟು ಫ್ರೆಶ್ ಆಗಿರೋ ಮೊಸರನ್ನು ತೊಗೊಳ್ಳಿ, ಹುಳಿ ಮೊಸರನ್ನು ಹಾಕಲಿಕ್ಕೆ ಹೋಗಬೇಡಿ. ಈಗ ನೆನೆಸಿಟ್ಕೊಂಡಿರೋಂತಹ ಕಡಲೆಕಾಳು, ಚಿರೋಟಿ ರವೆ, ಹಾಗೆಯೇ ಶುಂಠಿ, ಮೊಸರು ಇದಿಷ್ಟನ್ನು ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ಆದಷ್ಟು ಗಟ್ಟಿಯಾಗಿ ರುಬ್ಕೊಳ್ಳಿ ನೋಡಿ ಈ ರೀತಿ. ಸೊ ಎಲ್ಲ ಕಡಲೆಕಾಳನ್ನು ಸೇಮ್ ನೋಡಿ ಇದೇ ರೀತಿ ರುಬ್ಕೊಂಡು ಈಗ ಒಂದು ಬೌಲ್ಗೆ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಯಾವುದೇ ರೀತಿ ಈನೋ ಸೋಡಾ ಯಾವುದನ್ನು ಬಳಸೋದು ಬೇಡ. ನೀರನ್ನು ಸ್ವಲ್ಪ ಸೇರಿಸ್ಬಿಟ್ಟು ನೋಡಿ ಈ ಹದದಲ್ಲಿ ಉಪ್ಪನ್ನು ಹಾಕಿ ಕಲಸಿಟ್ಕೊಳ್ಳಿ ಸಾಕು. ಡೈರೆಕ್ಟಾಗಿ ನಾವು ಹಾಗೆ ರುಬ್ಬಿದ ತಕ್ಷಣವೇ ದೋಸೆ ಹಾಕ್ಕೊಳ್ಬೋದು. ಈಗ ತವವನ್ನು ಹೈ ಫ್ಲೇಮಲ್ಲಿ ಬಿಸಿ ಮಾಡಿಕೊಂಡು ಸ್ವಲ್ಪ ನೀರನ್ನು ಹಾಕಿ ಒಂದು ಕಾಟನ್ ಬಟ್ಟೆಯಿಂದ ಈ ರೀತಿ ಕ್ಲೀನ್ ಮಾಡಿಕೊಂಡು ನೋಡಿ ದೋಸೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ದೋಸೆ ನಿಮಗೆ ಯಾವ ಹದದಲ್ಲಿ ಬೇಕಾದರೂ ಹಾಕ್ಕೊಳ್ಬೋದು. ಸೆಟ್ ದೋಸೆ ಥರ ಹಾಕ್ಕೊಳ್ಬೋದು, ಇಲ್ಲ ನಿಮಗೆ ಗರಿ ಗರಿಯಾಗಿ ಬೇಕಾದರೆ ಸ್ವಲ್ಪ ತೆಳ್ಳಗೆ ಹಾಕ್ಕೊಳ್ಬೋದು. ಸೊ ನಿಮ್ಮ ಆಪ್ಷನಲ್ ನೋಡಿ ಹಾಕ್ಕೊಳ್ಳಿ. ದೋಸೆ ಬೇಯಿಸುವಾಗ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ದೋಸೆ ಅರ್ಧ ಭಾಗದಷ್ಟು ಬೆಂದಿದ ನಂತರ ತುಪ್ಪ, ನೀವು ಎಣ್ಣೆ ಯಾವ್ದು ಬೇಕಾದರೂ ಹಾಕ್ಕೊಳ್ಬೋದು. ತುಪ್ಪ ಹಾಕ್ಕೊಂಡ್ರೆ ತುಂಬಾ ರಿಚ್ ಪ್ರೋಟೀನ್ ಆಗಿರುತ್ತೆ, ಆರೋಗ್ಯಕರವಾಗಿರುತ್ತೆ. ಈ ದೋಸೆ ವೆಯ್ಟ್ ಲಾಸ್ ಮಾಡೋರಿಗೆ, ಹಾಗೆ BP sugar ಇರೋರಿಗೆ, ಡಯಟ್ ಮಾಡೋರಿಗೆ ಎಲ್ಲರಿಗೂ ಸಹ ಸೂಪರಾಗಿರುತ್ತೆ. ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡು ಹಾಗೆಯೇ ಚಟ್ನಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್, ನಿಮಗೆ ಬೇಕನ್ಸಿದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹಾಗೆ ಪ್ಲೈನಾಗೂ ಮಾಡ್ಕೊಳ್ಬೋದು. ಸೊ ಈ ದೋಸೆ ಜೊತೆ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ನೀವು ಕಡಲೆಕಾಯಿ ಚಟ್ನಿ ಆದರೂ ಮಾಡ್ಕೊಳ್ಬೋದು, ಹಾಗೆಯೇ ಕಡಲೆಪಪ್ಪು ಚಟ್ನಿ ಆದರೂ ಮಾಡ್ಕೊಳ್ಬೋದು, ತುಂಬ ರುಚಿಯಾಗಿರುತ್ತೆ. ಸೊ ಅರ್ಧ ಭಾಗ ಬೆಂದ ಮೇಲೆ ಒಂದು 2 ಸೆಕೆಂಡು ಸ್ಟವನ್ನು ಸಿಮ್ಮಲ್ಲಿ ಇಟ್ಟು ಬಿಟ್ಟ ಮೇಲೆ ನೋಡಿ ದೋಸೆ ಈಗ ಗರಿ ಗರಿಯಾಗಿರುವಂತಹ ದೋಸೆ ರೆಡಿಯಾಗಿದೆ. ತುಂಬ ರುಚಿಯಾಗಿರುತ್ತೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ, ಎಷ್ಟು ಕಲರ್ಫುಲ್ಲಾಗಿದೆ. ಸೊ ಹಾಗೂ ಸಹ ಮಕ್ಕಳ ಡಬ್ಬಿಗೂ ಸಹ ಹಾಕ್ಕೊಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ದೋಸೆ. ನೆಕ್ಸ್ಟ್ ಹಾಗೆಯೇ ಇನ್ನೂ ಒಂದು ದೋಸೆ ಅದೇ ಪ್ರೊಸೆಸ್ಸಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ಸೇಮ್ ತುಪ್ಪ, ಎಣ್ಣೆ ಯಾವ್ದು ಬೇಕಾದರೂ ಹಾಕ್ಕೊಳ್ಬೋದು. ಮಕ್ಕಳಿಗೆ ಮಾಡೋದಾದರೆ ತುಪ್ಪ ಹಾಕಿ ಕೊಡಿ, ತುಂಬಾ ಆರೋಗ್ಯವಾಗಿರುತ್ತೆ, ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಇದ್ರ ಜೊತೆಯಲ್ಲಿ ನೀವು ಈರುಳ್ಳಿ ಬೇಕಾದರೂ ಸೇರಿಸ್ಕೊಳ್ಬೋದು.
ಕ್ಯಾರೆಟ್ ತುರಿ, ಈರುಳ್ಳಿ ಇದೆಲ್ಲದನ್ನು ಹಾಕ್ಕೊಳ್ಬೋದು. ಸೊ ಈಗ ಮತ್ತೆ ಇನ್ನೊಂದು ದೋಸೆ ರೆಡಿಯಾಗಿದೆ. ಗರಿಗರಿಯಾಗಿ ಬೇಕಂದರೆ ಒಂದು 2 ನಿಮಿಷ ಲೇಟಾಗಿ ತೆಗೀರಿ, ಗರಿ ಗರಿಯಾಗಿ ಬರುತ್ತೆ. ನಾನು ಇಲ್ಲಿ ಗರಿ ಗರಿಯಾಗೂ ಅಲ್ಲ, ಸಾಫ್ಟಾಗೂ ಅಲ್ಲ, ಮಧ್ಯದಲ್ಲಿ ಮಾಡಿಕೊಂಡಿದ್ದೆ. ಸೊ ತುಂಬ ಚೆನ್ನಾಗಾಗಿತ್ತು ಈ ರೆಸಿಪಿ ಅಂತೂ ನನಗೆ ತುಂಬ ಇಷ್ಟ ಆಯಿತು. ರಾತ್ರಿ ಊಟಕ್ಕೂ ಚೆನ್ನಾಗಿರುತ್ತೆ, ಬೆಳಗ್ಗೆ ತಿಂಡಿಗೂ ಚೆನ್ನಾಗಿರುತ್ತೆ. 3 ಟೈಮು ಸಹ ನಾವು ಯಾವುದೇ ಡೌಟ್ ಇಲ್ಲದೆ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ. ನಾನು ಕಡಲೆಕಾಯಿ ಬೀಜದ ಜೊತೆ, ಬೀಜದ ಚಟ್ನಿ ಜೊತೆ ಸರ್ವ್ ಮಾಡಿದೆ, ತುಂಬ ರುಚಿಯಾಗಿತ್ತು. ಹಾಗೆಯೇ ಈ ರೆಸಿಪಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.